Hello hi ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾವಿವತ್ತು ಫ್ಲವರ್ ಶೋಗೆ ಹೋಗ್ತಾ ಇದ್ವಿ. ಲಾಲ್ ಬಾಗಲ್ಲಿ ಫ್ಲವರ್ ಶೋ ಅರೇಂಜ್ ಮಾಡಿದ್ದಾರೆ. ಆಗಸ್ಟ್ 8ರಿಂದ ಇದು ಸ್ಟಾರ್ಟ್ ಆಗಿದೆ. ಆಗಸ್ಟ್ 19ರವರೆಗೂ ಕೂಡ ಈ ಫ್ಲವರ್ ಶೋ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಫ್ಯಾಮಿಲಿ ರಜಾ ದಿನಗಳಲ್ಲಿ ಬಂದು ನೋಡಿ ಖುಷಿ ಪಡಿ. ನಾನು ನಮ್ಮ ಫ್ಯಾಮಿಲಿ, ನಾನು ನಮ್ಮ ಹಸ್ಬೆಂಡ್ ಮತ್ತು ನನ್ನಿಬ್ಬರು ಮಕ್ಕಳು ಕೂಡ ಹೋಗ್ತಾ ಇದ್ದೀವಿ. ರಜಾ ಇರೋದ್ರಿಂದ ನೀವು ನಿಮ್ಮ ಮಕ್ಕಳನ್ನು ಕರ್ಕೊಂಡೋದ್ರೆ ಸೊ ಅವ್ರಿಗೂ ಖುಷಿ ಆಗುತ್ತೆ. ನೀವು ಬಂದು ನೋಡಿ. ರೋಸ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಸೊ ನೀವು ಬಂದು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅಲ್ಲಿ ಮಾಡ್ತಾಯಿದ್ದೀನಿ ಅಂದರೆ, ನಾನು ಲೈವ್ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗೆ ಲೈವ್ ಹೋದೆ ಕೂಡ. ಲೈವಲ್ಲಿ ವಿಡಿಯೋ ಕ್ಲಾರಿಟಿ ಬರಲಿಲ್ಲ. ಸೊ ಹಾಗಾಗಿ ನಾನು ಲೈವ್ ಕ್ಯಾನ್ಸಲ್ ಮಾಡಿ ಅರ್ಧ ಹಾಫ್ ಆಲೇ ಮುಗಿಸ್ಕೊ ಬಂದಿದ್ವಿ. ಸೊ ಅಲ್ಲಿಂದ ನಾನು ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಲಾಲ್ಬಾಗ್ ಸಹ ಸಸ್ಯೋದ್ಯಾನದಲ್ಲಿ 216ನೇ ಫಲಪುಷ್ಪ ಪ್ರದರ್ಶನ ಗುರುವಾರ ಅಂದರೆ ಆಗಸ್ಟ್ 8ರಿಂದ 19ರವರೆಗೆ ನಡೆಯಲಿದೆ. ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar ವಿಷಯಾಧಾರಿತವಾಗಿ ಹಮ್ಮಿಕೊಂಡಿರುವ ಪ್ರದರ್ಶನವನ್ನು ಗುರುವಾರ ಬೆಳಗ್ಗೆ 10:30ಕ್ಕೆ CM ಸಿದ್ದರಾಮಯ್ಯವರವರು ಗಾಜಿನ ಮನೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿ ಇದರ ಮೂಲಕ ಉದ್ಘಾಟನೆ ಮಾಡ್ತಾರೆ. 216ನೇ ಪುಷ್ಪ ಫಲ ಪ್ರದರ್ಶನ ಇದು. ಸೊ ಹಾಗಾಗಿ ನೀವು ನಿಮ್ಮ ಮಕ್ಕಳ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ತುಂಬ ನೀಟಾಗೆಲ್ಲ ಅರೇಂಜ್ ಮಾಡಿದ್ದಾರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ರಜಾ ಇರುತ್ತೆ ಸ್ಯಾಟರ್ಡೆ ಮತ್ತು ಸಂಡೇ, ನೀವು ಒಂದ್ಸಲ ಹೋಗಿ ರೋಸ್ ತೋಟ ಎಲ್ಲ ನೋಡಬೇಕು. ನೀವು ತುಂಬ ಇಷ್ಟಪಡ್ತೀರಾ. ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಗೊತ್ತಾ. ಪ್ಲಾಸ್ಟಿಕ್ ಬಳಕೆಯನ್ನು ಕೂಡ ಬಳಸಬಾರ್ದು, ಅಲ್ಲಿ ಇಲ್ಲಿ ಎಲ್ಲ ಕಸ ಬಿಸಾಕಬಾರ್ದು, ಕುಡಿಯೋದಕ್ಕೆ ನೀರು ಎಲ್ಲ ಪ್ರತಿಯೊಂದು ವೈದ್ಯಕೀಯ ಸೌಲಭ್ಯ ಪ್ರತಿಯೊಂದು ಸೌಲಭ್ಯವನ್ನು ಅವರು ಬಳಸಿದ್ದಾರೆ. ಸುತ್ತಮುತ್ತ ಎಲ್ಲೂ ಕಾರ್ ತೊಗೊಂಡು ಹೋಗದಂತೆ ನೀವು ಬಸ್ಸಲ್ಲಿ ಹೋದರೆ ಆರಾಮಾಗಿರುತ್ತೆ. ಯಾಕೆಂದರೆ ಪಾರ್ಕಿಂಗ್ ಅಥವಾ ಕಾರು ಗೀರು ಆದರೆ ಪಾರ್ಕಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಕಾರ್ ತೊಗೊಂಡು ಹೋಗೋರು ಯೋಚನೆ ಮಾಡಿ ತೊಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ನಾವು ತೊಗೊಂಡೋಗಿ ಎಲ್ಲ 1 ಕಿಲೋಮೀಟ್ರ್ ನಿಲ್ಲಿಸ್ಬಿಟ್ಟು ಬಂದ್ವಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಗಾಜಿನ ಮನೆಯ ಕೇಂದ್ರ ಭಾಗದಲ್ಲಿ ನವದೆಹಲಿಯಲ್ಲಿರುವ ಸಂಸತ್ತನ್ನು ಪ್ರಕೃತಿ ಅಂದರೆ 3.6 ಲಕ್ಷ ಗುಲಾಬಿ ಹೂವಿನಿಂದ ಮತ್ತು 2.4 ಲಕ್ಷ ಸೇವಂತಿ ಹೂಗಳಿಂದ ಅದನ್ನು ಡೆಕೋರೇಟ್ ಮಾಡಿದ್ದಾರೆ. ಸಂಸತ್ ಭವನವನ್ನು ನೀವು ನೋಡಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ನೀವು ಹೋಗಿ ನೋಡಿ. ಅಲ್ಲಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಏನೇನು ಮಾಡಿದ್ರು ಅದೆಲ್ಲ ಫುಲ್ ಡೀಟೇಲಾಗಿ ಅವರು ಬರೆದಿದ್ದಾರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ. ಸೊ ಹಾಗಾಗಿ ನೀವು ಅಲ್ಲಿ ಮಕ್ಕಳಿಗೆಲ್ಲ ಕರ್ಕೊಂಡೋಗಿ ತೋರಿಸಿ. ಸಂಸತ್ ಭವನ ಮುಂಭಾಗದಲ್ಲಿ 12 ಅಡಿ ಎತ್ತರದ ಡಾಕ್ಟರ್ BR Ambedkar ಅವರ ಪ್ರತಿಮೆ ಕೂಡ ನಿಲ್ಲಿಸಿದ್ದಾರೆ.
3.4 ಲಕ್ಷ ಹೂಗಳನ್ನು ಅವರು ಬಳಸಿರೋದು. ಎಷ್ಟು ಚೆನ್ನಾಗಿತ್ತು ಫ್ಲವರ್ಸ್ ಎಲ್ಲ ಅಂದರೆ, ನೀವು ಯಾವ ಫ್ಲವರ್ಸ್ ನೋಡಿದ್ರು ನಿಮಗೆ ಇಷ್ಟ ಆಗುತ್ತೆ. ಅಷ್ಟು ಡಿಫ್ರೆಂಟಾಗಿ ಅಷ್ಟು ವೆರೈಟೀಸ್ ಫ್ಲವರ್ಸ್ ಎಲ್ಲ ನೀವು ನೋಡ್ಬೋದು. ನನಗೆ ಅಲ್ಲಿ ಗಜಿಬಿಜಿ ಥರ ಆಗೋಯ್ತು. ಸೊ ನೋಡಿ ಎಷ್ಟು ನೀಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದಲ್ಲ. ತುಂಬ ನೀಟಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಅಲ್ಲಿ ಎಲ್ಲೆಲ್ಲ ಫೋಟೋಸ್ ಎಲ್ಲ ವಿತ್ ಫೋಟೋ ಪ್ರೂಫ್ ಜೊತೆ ಅವರು ನೀಟಾಗಿ ಡೀಟೇಲ್ ಎಲ್ಲನೇ ಇನ್ಫಾರ್ಮೇಷನ್ ಎಲ್ಲ ನೀಡಿದ್ದಾರೆ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಎರಡರಲ್ಲೂ ಇದೆ. ನೀವು ಹೋಗಿ ನೋಡಿ. ಲಾಲ್ಬಾಗ್ನಲ್ಲಿ ಪ್ರವೇಶ ದ್ವಾರಗಳಲ್ಲಿ ಎಲೆಕ್ಟ್ರಿಕಲ್ ಟಿಕೆಟ್ ಯಂತ್ರಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆನ್ಲೈನ್ ಬುಕ್ಕಿಂಗ್ ಕೂಡ ನೀವು ಪಡೆದುಕೊಳ್ಬೋದು. ವಯಸ್ಕರಿಗೆ ಬಂದು 80 ರೂಪಾಯಿ, ರಜೆ ದಿನಗಳಲ್ಲಿ ರಜಾ ಇರೋ ಟೈಮಲ್ಲಿ 100 ರುಪೀಸ್ ಆಗುತ್ತೆ. ಮಕ್ಕಳಿಗೆ 30 ರೂಪಾಯಿ ಆಗುತ್ತೆ. ಸಮವಸ್ತ್ರ ಯಾರು ಧರಿಸ್ಕೊಂಡು ಬರ್ತಾರೆ ಅವ್ರಿಗೆ ಉಚಿತ ಪ್ರವೇಶವನ್ನು ಕೊಡಲಾಗಿದೆ. ಈ ಸಮಯ ಬಂದು ಬೆಳಗ್ಗೆ 6ರಿಂದ ಸಂಜೆ 6:30ರವರೆಗೂ ಕೂಡ ಇದೆ. ನೀವು ಫ್ಯಾಮಿಲಿ ಪೂರ ಹೋಗಿ ನೋಡಿ. ನೀವೇ ನೋಡ್ತಾ ಇದ್ದೀರಾ, ಯೂನಿಫಾರ್ಮ್ ಹಾಕೊಂಡು ಮಕ್ಕಳೆಲ್ಲ ಸ್ಕೂಲ್ ಕಡೆಯಿಂದ ಅದು ಕರ್ಕೊಂಬಂದಿದ್ದಾರೆ ನೋಡಿ. ಸಂಸತ್ ಭವನ ಎಲ್ಲ ಅಲ್ಲೇ ಕಾಣ್ತಾ ಇದೆ. ಅದು ಅರ್ಧದಿಂದ ನಾನು ವಿಡಿಯೋ ಮಾಡಿಕೊಂಡೆ, ಅಲ್ಲಿ ಮತ್ತೆ ಮುಂದೆ ಹೋಗಿ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ಮುಂದೆವರೆಗೂ ನೋಡಿ. ತುಂಬ ನೀಟಾಗಿ ಗುಲಾಬಿಯಿಂದ ಸೇವಂತಿಯಿಂದ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ನೋಡಿ. ಇದೇ ದೆಹಲಿಯ ಸಂಸತ್ ಭವನ. ಇನ್ನೊಂದು ಮುಂದೆ ಹೋಗಿದ್ರೆ ಅಲ್ಲಿ ಪ್ರತಿಮೆ ಕಾಣಿಸ್ತಾ ಇದೆ ನೋಡಿ ಸೈಡಲ್ಲಿ, ಅವ್ರದ್ದು ಡಾಕ್ಟರ್ ಅಂಬೇಡ್ಕರ್ದು ನೋಡಿ. ಇಂಡಿಯಾ ಮ್ಯಾಪ್ ಕೂಡ ನೀಟಾಗಿ ಅರೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಭಾಗ್ಯಲಕ್ಷ್ಮಿ ಕಡೆಯಿಂದ ಫುಡ್ಡು ಇವರಿಂದ ಮಾಡಿರೋದು. ಸೊ ಅಲ್ಲೆಲ್ಲೆಲ್ಲ ಭಾಗ್ಯಲಕ್ಷ್ಮಿ ಇದು ಅಂತ ಕೂಡ ಹಾಕಿದ್ದಾರೆ. ಮಿಸ್ ಮಾಡ್ದೇ ನೀವು ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೂ ಅದು ಪ್ರತಿಮೆ ಎಲ್ಲ ನೋಡಿದ್ರೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅದು ಅನ್ಸುತ್ತೆ ಒಂದು ರೌಂಡ್ ಹೋಗೋಣ ಅಂತ ಹೇಳಿದೆ. ಅಂದರೆ 10ನೇ ತಾರೀಕು ಅಂದರೆ ಇವತ್ತೇ. ಆ ಸುಧಾರಣಿ ಅವ್ರ ನಟಿ ಸುಧಾರಣೆ ಬಂದು ಇಕೆಬ್ಯಾನ್ ತರಕಾರಿ ಕೆತ್ತನೆ, ಪುಷ್ಪ ಭಾರತಿ, ಬೋಯಾನ್ಸ್ ಡಚ್ ಹೂವಿನ ಜೋಡಣೆ ಮತ್ತು ಆರ್ಟ್ ಜಾನೂರು ಒಣ ಹೂವಿನ ಜೋಡಣೆ, ಕಲೆಗಳ ಸ್ಪರ್ಧೆ ಪ್ರದರ್ಶನವನ್ನು ಚಿತ್ರನಟಿ ಸುಧಾರಾಣಿ ಅವರು ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಸ್ಪರ್ಧೆಯಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಬಹುಮಾನ ಕೂಡ ನಟ ಮುಖ್ಯಮಂತ್ರಿ ಚಂದ್ರು ಅವರು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ನೋಡ್ಕೊಂಡು ಬಂದ್ವಿ. ಶೋಗಿಡುವಂಥ ಲೀಫಲ್ಲೇ ಕಲರ್ಫುಲ್ಲಾಗಿ ಇರುವಂತಹ ಗಿಡಗಳು ಎಲ್ಲ ಫುಲ್ ಕಲರ್ಫುಲ್ ಆಗಿರುವಂಥ ಎಲೆಗಳಲ್ಲೇ ಇರುವಂಥ ಕಲರ್ಫುಲ್ ಗಿಡಗಳದೆಲ್ಲ ಗ್ರೀನು ಪಿಂಕು ಎಲ್ಲ ಥರನೂ ಇತ್ತು. ಡಾಕ್ಟರ್ ಅಂಬೇಡ್ಕರ್ದು ಅವ್ರದ್ದು ಫೋಟೋ, ಭಾಗ್ಯಲಕ್ಷ್ಮಿ ಅವ್ರದ್ದು ಅಂತ ನಾನು ಆಗಲೇ ಹೇಳಿದಲ್ಲ, ಅವ್ರದ್ದು ಲೋಗೋ ಏನಿದೆ ಅದನ್ನು ಹಾಕಿದ್ದಾರೆ. ಇದು ಸಂವಿಧಾನದ ಏನು ಫೈಲ್ಸ್ ಇದೆ ಆ ಥರ ಎಲ್ಲ ಡೆಮೋ ಎಲ್ಲ ಮಾಡಿ ಅದನ್ನು ಆ ಥರ ನೋಡಿ ನೋಡಿ ಹೆಂಗೆ ಜೋಡಿಸಿದ್ದಾರೆ ಅಂತ ಚೆನ್ನಾಗಿ ಜೋಡಿಸಿದ್ರು. ಅದನ್ನು ಯಾರು ಇಲ್ಲದೆ ಹೋದಾಗ ತಕ್ಕೊಳ್ಳೋಣ ಫೋಟೋನ ಇಂಡಿಯಾ ಮ್ಯಾಪ್ ಅಂದ್ಕೊಂಡೆ. ಅಲ್ಲಿ ಯಾರಾದರೂ ಇದ್ದರು ಇರ್ತಾನೆ ಇರ್ತಿದ್ರು ಸೆಲ್ಫಿ ತಗೊಳ್ಳೋಕ್ಕೆ. ಇವರು ಸಂತ ಕಬೀರ್ ಅವರು.
ನಾನು ಗೌತಮ ಬುದ್ಧ, ಕಬೀರ ಮತ್ತು ಮಹಾತ್ಮ ಫುಲೆ ಅವರ ಭಕ್ತ ಅಂತ ಕೂಡ ಅಲ್ಲಿ ಬರೆದಿದ್ದಾರೆ, ನೀವೇ ಓದ್ಬೋದು. ಅವರು ಇದು ವೆಲ್ವೆಟ್ ಫ್ಲವರ್ಸು ನೋಡಿರ್ತೀರ ನೀವು ಸ್ವಲ್ಪ, ಅಂದರೆ ಕೆಲವು ಕಡೆ brown, maroon colour, pink, white, cream ಎಲ್ಲದರಲ್ಲೂ ಇತ್ತು. ಬ್ಲ್ಯಾಕ್ ರೋಸ್ ಅವ್ರ ಫೋಟೋ ತೆಗಿತಾ ಇದ್ರು. ನಾನು ಬ್ಲ್ಯಾಕ್ ರೋಸ್ ಇದುವರೆಗೂ ನೋಡೇ ಇರಲಿಲ್ಲ ಒಂದ್ಸಲನೂ ಡೈರೆಕ್ಟಾಗಿ. ಅವ್ರು ಫೋಟೋ ತೆಗಿತಾ ಇದ್ರಲ್ಲ ಅಲ್ಲಿ ಅದರ ಫ್ಲವರ್ ಹತ್ರನೇ ಹೋಗಿ ಫೋಟೋ ತೆಗಿತಾರೆ. ಅದಕ್ಕೆ ಸುಮ್ಮನೆ ಏನಕ್ಕೆ ಅಲ್ಲಿ ಅಂತ ನಾನು ಹಾಗೆ ಬಂದ್ಬಿಟ್ಟೆ, ಅಲ್ಲಿ ಹೋಗಲಿಲ್ಲ ನಾನು ಅಷ್ಟೇ. ನೋಡಿ ಇವಾಗ ಮುಂದೆ ಅದನ್ನು ನಾನು ಹಾಫ್ಗೆ ಕಂಟಿನ್ಯೂ ಮಾಡಿಬಿಟ್ಟು ಅಲ್ಲಿ ನೋಡಿ ವೈಟ್ ಬುದ್ಧ ಕಾಣಿಸ್ತಾ ಇದ್ದಾರೆ. ನೋಡಿ ಇದೇ ಫಸ್ಟ್ ಸ್ಟಾರ್ಟಿಂಗ್ ಎಂಟ್ರೆನ್ಸು. ನೋಡಿ ಡಾಕ್ಟರ್ BR Ambedkar ಅವರ ಪ್ರತಿಮೆ ಕೂಡ ನಿಲ್ಲಿಸಿದ್ದಾರೆ. ಕಲರ್ಫುಲ್ ಆಗಿರೋ ಫ್ಲವರ್ಸ್, ವೆರೈಟಿ ಆಫ್ ಫ್ಲವರ್ಸ್ ಮುಂದೆಗಡೆ ಪಾಟಲ್ಲಿ ಇಟ್ಟಿದ್ದಾರೆ, ದೊಡ್ಡ ದೊಡ್ಡ ಪಾಟಲ್ಲಿ. ವೈಟ್ ಪೀಸ್ಫುಲ್ ಆಫ್ ಬುದ್ಧ ಅವ್ರದ್ದು ಕೂಡ ಪ್ರತಿಮೆ ಎಲ್ಲ ಹಾಕಿದ್ದಾರೆ. ನೋಡಿ ಪ್ರತಿಮೆ ನಿಲ್ಲಿಸಿದ್ರೆ ಅದ್ರ ಹಿಂಭಾಗ ಕ್ರೀಮ್, ವೈಟ್ ಮತ್ತೆ ರೆಡ್ ಫ್ಲವರ್ಸ್ ಇಂದ ಅಲಂಕಾರ ಮಾಡಿದ್ದಾರೆ. ಇದು ದೆಹಲಿಯ ಸಂಸತ್ ಭವನ ಅನಾವರಣ ಮಾಡಿದ್ದಾರೆ. ಸೊ ನೀವು ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ. ನಂಗಂತೂ ತುಂಬಾ ಇಷ್ಟ ಆಯ್ತು. ಅಲ್ಲಿ ನೋಡಿ ಅಲ್ಲೊಂದು ಡಾಕ್ಟರ್ ಅಂಬೇಡ್ಕರ್ ಅವ್ರದ್ದು ಪ್ರತಿಮೆ ಶಾರ್ಟ್ ಆಗಿ ಮಾಡಿದ್ದಾರೆ. ಇಲ್ಲಿಂದ ನಾವಿವಾಗ ಆಚೆ ಬಂದ್ವಿ. ಅಲ್ಲಿ ವಾಟರ್ದೆಲ್ಲ ಇದ್ದಿತ್ತು, ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಈ ಸೈಡಿಂದ ಈ ಕಡೆ ಬಂದ್ಬಿಟ್ವಿ. ಅದ್ರಲ್ಲೊಂದು ಈ ಥರ ಹಾಕಿದ್ದಾರೆ ಸಾವಯವ ಕೃಷಿ ಅಂತ. ಅದನ್ನ ವಿಡಿಯೋ ಮಾಡ್ಕೋಬೇಕಿತ್ತು, ವಿಡಿಯೋ ಮಾಡ್ಕೊಳ್ಳೋಷ್ಟು ಮರ್ತೋಗ್ಬಿಟ್ಟು. ಡೆಕೋರೇಟ್ ಮಾಡಿ ನಂಗೆ ಇದು ನೋಡಿದ ತಕ್ಷಣ ಹಳೇ ಸಾಂಗೇ ಬರ್ತಾಯಿತ್ತು ನನಗೆ ರಾಜ್ಕುಮಾರ್ ಅವ್ರದ್ದು. ಅಲ್ಲೊಂದು ಸೆಲ್ಫಿ ಫೋಟೋ ತೊಗೊಳ್ಳೋಣ ಅಂತ ನಾನು ನನ್ನ ಮಕ್ಕಳಿಬ್ರು ಫೋಟೋ ತೊಗೊಂಡ್ವಿ. ಅಲ್ಲಿಂದ ಮುಂದೆ ಹೋಗ್ತಾ ಹೋಗೋಣ ಅಂತೇಳಿ ಮುಂದೆ ಹೊರಟಿದ್ದಾಯಿತು.
ಎಷ್ಟು ನೀಟಾಗೆಲ್ಲ
ಅವ್ರು ಅಂಬೇಡ್ಕರ್ ಅವ್ರದ್ದು ಫೋಟೋಗೆ ಪುಷ್ಪಾಲಂಕಾರದಿಂದ ಮಾಡಿದರು.
ಸೊ ಆಗಸ್ಟ್ 19ವರೆಗೂ ಇದಿರುತ್ತೆ.
ಸೊ ಪಿಕಾಕ್ಗೂ ಕೂಡ ಫ್ಲವರ್
ನೀವು ಬಂದು ನೋಡಿ.
ಅಂದರೆ ಫ್ಲವರಿಂದ ಅಲಂಕಾರ ಮಾಡಿದರು ಪಿಕಾಕು.
ಪಿಕಾಕ್ ಫ್ಲವರ್ ಇದು ಮಾಡಿದ್ದಾರೆ.
ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅದು. ಸೊ ಹಾಗೆ ನಾವು ಮುಂದೆ ಬಂದ್ವಿ, ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮುಂದೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನನ್ನ ಮಗ ಏನು ಮಾಡ್ದ, ಬಾಟಲ್ ಬೀಳಿಸ್ಬಿಟ್ಟ. ಅವನ ಕೈಲಿ ಏನು ಕೊಟ್ಟರು ಹಿಡ್ಕೊಳ್ಳೋಣ ಸ್ಟ್ರೆಂತ್ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋದಿಲ್ಲ, ಎಲ್ಲ ಏನು ಕೊಟ್ಟರು ಎತ್ತಾಕ್ತಾ ಇರ್ತಾನೆ. ಅವರಪ್ಪ ಬಂದು ಏನು ಕರೆಕ್ಟಾಗಿ ಇಟ್ಕೊಳ್ಳಲ್ಲ ನೀನು ಅಂತೇಳಿ ಕರ್ಕೊಂಡು ಹೋದರು.
ಅವ್ರಿಗೆ ಸಾಕಾಯ್ತು. ಸೊ ಹಾಗಾಗಿ ಇಲ್ಲೇ ಬಿಟ್ಟಿರಿ, ಒದ್ದಾಡ್ತಾ ಇದ್ರು ಎಲ್ಲೂ
ಮುಂದೆ ಹೋಗ್ತಾ ಇದ್ವಿ ನೋಡಿ, ಸೈಡಲ್ಲೆಲ್ಲ ಪಾಟಲ್ಲಿ ಎಷ್ಟು ಚೆನ್ನಾಗಿ ಫ್ಲವರ್ಸ್ ಎಲ್ಲ ಮಾಡಿದ್ದಾರೆ ಅಂತ ನೋಡಿ, ತುಂಬ ಚೆನ್ನಾಗಿತ್ತು.
ಎಲ್ಲ ಫ್ಲವರ್ಸ್.
ನನಗೆ ನೋಡೋಕೆ ಇಷ್ಟ ಆಯಿತು. ಕಲರ್ಫುಲ್ಲಾಗಿ ಒಂದೇ ಪಾಟಲ್ಲಿ ಕಲರ್ ಕಲರ್ ವೈಟು ಆರೆಂಜ್ ಎಲ್ಲ ಅದು ಮಾಡಿ ಹಾಕಿದ್ರು. ನಾನು ಟ್ರೈನಲ್ಲಿ ಹೋಗ್ಬೇಕಿದ್ರೆ ಅವನಿಗೆ ಕೀ ಬಂಚ್ ಕೇಳ್ತಾ ಇದ್ದ, ಕೊಡಿಸ್ತೀನಿ ಅಂತ ಹೇಳಿದ್ದೆ.
ಈ ಬಂಚ್
ಅದನ್ನು ನೋಡಿದ ತಕ್ಷಣ ಬಾ ಕೀ ಬಂಚ್ ಕೊಡಿಸು, ಕೀ ಬಂಚ್ ಕೊಡಿಸ್ತೀನಿ ಅಂತ ಹೇಳಿದಿಲ್ಲ, ಬಾ ಕೀ ಬಂಚ್ ಕೊಡಿಸು ಅನ್ನೋ ಅಳಕ್ಕೆ ಸ್ಟಾರ್ಟ್ ಮಾಡ್ದ ಅವನು.
ಅಲ್ಲಿ ಹೇಳಿದ ತಕ್ಷಣ ಟ್ರೈನಲ್ಲಿ ಕೊಡಿಸ್ತೀನಿ ಅಂತ. ಟ್ರೈನಲ್ಲಿ ಕೊಡಿಸ್ತೀನಿ ಅಂತ ಕಣೋ, ಟ್ರೈನಲ್ಲಿ ಕೊಡಿಸ್ತೀನಿ
ಕೊಡಿಸ್ಲಿಲ್ಲ, ಸುಮ್ಮನೆ ಅದೆಲ್ಲ ವೇಸ್ಟು, ಬೇಡ, ನಾವು ನೆಕ್ಸ್ಟ್ ಟೈಮ್ ಟ್ರೈನ್ಗೆ ಹೋದಾಗ ಕೊಡಿಸ್ತೀನಿ ಅಂತ ಹೇಳಿದ್ದೀನಲ್ವ, ಸೊ ಟ್ರೈನಲ್ಲೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವನ ಮುಂದೆ ಕರ್ಕೊಂಡೋದೆ. ಇದೆಲ್ಲ ಲೇಡೀಸ್ದು ಇಯರಿಂಗು, ಆಮೇಲೆ ಫ್ಯಾನು, ಓಲೆಗಳು ಇದೆಲ್ಲ ಇತ್ತು ಅಲ್ಲಿ. ಹೆಣ್ಮಕ್ಳದು ಓಲೆ ಜುಮ್ಕಿ ಎಲ್ಲ ಇತ್ತು. ಸಿಲ್ವರ್ ಆರ್ಟಿಫಿಷಿಯಲ್ದೆಲ್ಲ ಸರ, ಮರದಿಂದ ಮಾಡಿರುವಂತಹ ಆಟಿಕೆಗಳು. ಸೊ ಪ್ರತಿಯೊಂದು ನೋಡಿ ಮರದಿಂದ ಅಂತಹ ಅಡುಗೆ ಮಾಡೋದಕ್ಕೆ ಬಳಸುವಂಥ ಪದಾರ್ಥಗಳು. ಚಿಕ್ಕದೊಂದು ಸ್ಪೂನ್ ನೋಡಿದೆ, ಆ ಸ್ಪೂನ್ ಒಂಥರ ಚೆನ್ನಾಗಿ ಇಷ್ಟ ಆಯಿತು, ನೋಡಿದೆ ಅಷ್ಟೇ. ಮರದಿಂದ ಮಾಡಿರುವಂತಹ ಆಟಿಕೆಗಳಿದೆಲ್ಲ ನೋಡಿ. ಅಲ್ಲೆಲ್ಲ ಗೊಂಬೆಗಳೆಲ್ಲ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ದಯವಿಟ್ಟು ನೀವು ಬಂದು ನೋಡಿ, ಆದರೆ ನಿಮಗೆ ತಗೊಳ್ಳಿ ಅಲ್ವಾ, ನೋಡಾದ್ರೂ ಖುಷಿ ಪಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ವಿಡಿಯೋ ಎಲ್ಲ ತೋರಿಸ್ಕೊಂಡು ಮುಂದೆ ಏನಿದೆ ಅಂತ ನೋಡಿಕೊಂಡು ಹೊರಟಿದ್ವಿ. ಅಲ್ಲಿ ಶಾವಿಗೆ, ಖಾರ, ಮನೆಯ ಎಣ್ಣೆ ಅದೆಲ್ಲ ಇತ್ತು. ಆಮೇಲೆ ಹೂವು, ಫ್ಲವರ್ಸ್ದು ಸೀಡ್ಸು, ಬ್ಯಾಗ್ಸ್, ಕಾಟನಿಂದ ಮಾಡಿರೋ, ಕಾಟನ್ ಬಟ್ಟೆಯಿಂದ ಮಾಡಿರೋಂಥ ಬ್ಯಾಗು ಪ್ರತಿಯೊಂದು ಕೂಡ ನೋಡಿ.
ಫ್ಲವರ್ಸ್.
ಅದೇ ಗಾಜಿನ ಇತ್ತು ಅಲ್ಲಿ, ಗಾಜಿನ ಮನೆ ಇದೆ, ಅದರೊಳಗಡೆನೆ ಫ್ಲವರ್ ಡೆಕೋರೇಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿರೋದು. ಇದೇ ನಾನು ಹೇಳಿದ್ದು ನೋಡಿ, ಎಷ್ಟು ಈ ಕಡೆಯಿಂದ ಒಂಥರ ನೀಟಾಗಿ ಕಾಣಿಸ್ತಾ ಇದೆ ಅಲ್ಲಿಗಿಂತನೂ.
ಕರ್ನಾಟಕ ಜೀವನ ಸಾಮ್ರಾಜ್ಯ
ಆಮೇಲೆ ಅಲ್ಲಿಂದ ನನ್ನ ಮಕ್ಕಳಲ್ಲಿ ಫಿಶ್ದೊಂದು ಬೌಲಿಗೆ ಇಟ್ಟಿದ್ರು, ವಾಟರ್ ಫಿಶ್ ಎಲ್ಲ ಹಾಕಿ ನೀಟಾಗಿ ಬೌಲ್ ಇಟ್ಟಿದ್ರು.
ಕ್ಲೈಮ್ಯಾಕ್ಸ್.
ತಾನಾನಾ ಅಂತ ಏನೋ ಸಾಂಗ್ ಬರುತ್ತಲ್ಲಪ್ಪ, ಆ ಸಾಂಗ್ ನೆನಪಾಯ್ತದೆ ನನಗೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ರಸಮ್ ಇದು ಮಾಡ್ತಾಯಿದ್ರು, ಏನದು Indra's paste rasam, 20 rupees. Just ನೀರಲ್ಲಿ ಹಾಕಿ ಬೇಯಿಸೋದಷ್ಟೇ, ಎಲ್ಲ ಅದರಲ್ಲೇ ಆ್ಯಡ್ ಮಾಡಿರ್ತಾರೆ. ಇಂದ್ರಾಸ್ ರಸಮ್ ಪೇಸ್ಟ್ ಕೂಡ ಮಾರ್ತಾಯಿದ್ರು ನೋಡಿ. ಫೈಯರ್ ಎಂಜಿನ್ನು ಎಲ್ಲ ಪ್ರತಿಯೊಂದು ಸೌಲಭ್ಯ ಕೂಡ ಇಟ್ಟಿದ್ದಾರೆ.
ಮುಟ್ಬಾರ್ದು.
ಫಿಶ್ ಕಲರ್ಫುಲ್ ಆಗಿತ್ತು ನೋಡೋದು, ಸಣ್ಣದು ಚಿನ್ನಿ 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 ಅಂತ ಓಡಾಡ್ತಾ ಇದೆ ಅಲ್ಲಿ ಫಿಶ್. ಬ್ಲ್ಯಾಕು, ವೈಟು, ಆರೆಂಜ್. ಮಕ್ಕಳು ಮುಟ್ಬಿಡ್ತಾರೆ, ಬೀಳಿಸ್ಬಿಡ್ತಾರೆ, ಮುಟ್ಬಿಡ್ತಾರೆ ಅಂತ ಮುಟ್ಬೇಡಿಯಪ್ಪ, ಗ್ಲಾಸು ಬಿದ್ದರೆ ಒಡೆದೋಗುತ್ತೆ ಅಂತ ಹೇಳಿದೆ. ಇಲ್ಲೂ ಮರದ ಆಟಿಕೆಗಳಿತ್ತು ನೋಡಿ. ಅದಷ್ಟು 4 ಬೊಂಬೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಅಲ್ಲಿಂದ ವಿಡಿಯೋ ಇಟ್ಕೊಂಬಂದೆ ನೋಡಿ. ಎಗ್ಗು, ಮೊಟ್ಟೆ ಅದನ್ನು ಕೂಡ ತುಂಬ ಚೆನ್ನಾಗಿದೆ. ಅದು ಒರಿಜಿನಲ್ ಆಗೇ ಇರಬೇಕು ಇರುತ್ತಲ್ಲ ಆ ಥರನೇ ಇದೆ, ಸ್ವಲ್ಪ ಶೈನಿಂಗ್ ಇದೆ ಅಷ್ಟೇ. ಆಟಿಕೆಗಳು ನನ್ನ ಟಕ ಟಕ ಅಂತ ಅನಿಸ್ತಾ ಇದೆ ನನ್ನ ಮಗ.
ಅದು ಕೂಡ ಇತ್ತು. ಇಲ್ಲಿಂದ ನೋಡಿಕೊಂಡು ಆಚೆ ಬಂದ್ವಿ. ಆಮೇಲೆ ಸ್ವಲ್ಪ ಅಲ್ಲಿ ಕೆರೆ ಇತ್ತು, ಆ ಕೆರೆ ಹತ್ರ ಕೂಡ ಅಲ್ಲಿ ಹೋಗಿದ್ದು ಫುಲ್ ಅಡ್ಡಾಡೋಕ್ಕೆಲ್ಲ ಇಷ್ಟಕ್ಕೆ ಸಾಕಾಗಿತ್ತು. ತುಂಬ ಕಾಲು ನೋವು ಬಂದ್ಬಿಡ್ತಪ್ಪ ಇಷ್ಟಕ್ಕೇನೆ. ಕೆರೆ ಹತ್ರ ಎಲ್ಲ ಹೋಗಿದ್ದು ನೋಡಿಕೊಂಡು ಆಚೆ ಹೊಂಟು ಬಂದ್ವಿ ಫ್ರೆಂಡ್ಸ್. ನೀವು ಹೋದರೆ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Sushma Santosh Mandya YouTube channel ಅಂತ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ಇತ್ತು ಅಂತ ಹೇಳಿದ್ರೆ. ಸೊ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ನಾನು ಈ ಥರ ಹಿಂದೆ ಹೋಗಿ ನಿಮ್ದು ಒಂದು ಸಲ ತೋರ್ಸೋಣ ಅಂದ್ಬಿಟ್ಟು ಶಾರ್ಟ್ ಕಟ್ಟಿಂದ ಬಂದು ನೋಡಿದೆ. ಅದು ಕೆರೆ ದಂಡೆನೇ ಇದೆ, ಅದ್ರ ಮೇಲೆ ನೀವು ನಡ್ಕೊ ಬರ್ಬೋದು ಬೇಕಿದ್ರೆ. ಅಷ್ಟಕ್ಕೆ ಕಾಲು ನೋವು ಬಂದಿತ್ತು, ಸೊ ಹಾಗಾಗಿ ಬರಲಿಲ್ಲ. ಅಲ್ಲಿ ನೋಡಿ, ನೀರೆಲ್ಲ ಎಷ್ಟು ಚೆನ್ನಾಗಿ ಚಿಮ್ತಾ ಇದೆ. ನೀವು ಅಲ್ಲೋಗಿ ನೋಡಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇಷ್ಟು ನೋಡಿಕೊಂಡು ಸಾಕಪ್ಪ ಹೊರಡೋಣ ಅಂತ ಹೇಳಿ ಹೊರಟ್ವಿ ಫ್ರೆಂಡ್.
ಸಾಕು ಬನ್ರಪ್ಪ.